Grinder ಅಂತ. Hi, hello friends, welcome back to our channel. ನೀವು ನೋಡ್ತಾ ಇದ್ದೀರಾ Vanajakshi life style vlogs ಅಂತ ಹೇಳ್ಬಿಟ್ಟು. ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ ಏನಪ್ಪ ಅಂದರೆ ಹಾಗೆ ನೋಡ್ತಾ ಇರಿ. ಕೆಲವರು ಎಲ್ಲನೂ ನೋಡದೆ ಇರ್ತೀರ, ಆ ಥರದ್ದನ್ನು ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ. ಅಂದರೆ ಹಳ್ಳಿ ಕಡೆ ಅಲ್ಲಿ ಇಲ್ಲಿನೂ ಸಿಗ್ಬೋದು ನೋಡೋಕ್ಕೆ ಈ ಥರ. ಅಂದರೆ ಸಿಟಿಗಳ ಕಡೆಯವರು ಆ ಥರ ಅವ್ರಿಗೆ ಯಾರಿಗೂ ಅವಕಾಶ ಇರೋದಿಲ್ಲ. ಹಳ್ಳಿಗಳ ಕಡೆಯೂ ಕೆಲವೊಂದು ಸಲನೇ ಆ ಥರ ಸನ್ನಿವೇಶ ಸಿಗೋದು ನೋಡೋಕ್ಕೆ. ಆದ್ರೂ ಭಯ ಆಗತ್ತೆ ಆ ಥರದ್ದನ್ನು ನೋಡೋದಕ್ಕೆ. ಅದಕ್ಕೇ ಮಿಸ್ ಮಾಡದೆ ವಿಡಿಯೋನ ಫುಲ್ಲು ನೋಡಿ. ಇಲ್ಲಿ ಬಂದ್ಬಿಟ್ಟು ಈ ಹಿಂದಿನ ವಿಡಿಯೋಗಳಲ್ಲೆಲ್ಲನೂ ತೋರಿಸ್ದಾಗೆ ಫುಲ್ ಬ್ಯುಸಿ ಇದ್ದೆ, ಸ್ವಲ್ಪ ಕೆಲಸ ಎಲ್ಲನೂ ಜಾಸ್ತಿ ಇತ್ತು. ಅದು ಬೇರೆ ಅಲ್ಲೆಲ್ಲನೂ ಹೋಗ್ಬೇಕಾಗಿತ್ತು ಹೇಳ್ದೆ ಅಲ್ವಾ, ನಮ್ಮಪ್ಪ ಅವ್ರನ್ನ ನೋಡ್ಕೊಂಬರೋಕ್ಕೆ ಆ ಥರ ಎಲ್ಲನೂ ಹೋಗ್ಬೇಕಾಗಿತ್ತು. ಇವಾಗ ಯಾವಾಗ ಯಾವಾಗ ಬಟ್ಟೆ ಸ್ಟಿಚ್ ಮಾಡೋದಾಗೋಗತ್ತೆ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಅದು ಮದುವೆ ಬಟ್ಟೆ ಫ್ರೆಂಡ್ಸ್, ಇಲ್ಲಾಂದರೆ ಹೋಗಿ ಬರ್ಬೋದಾಗಿತ್ತು. ಆ ಥರ ಎಲ್ಲ ಏನೆಲ್ಲ ಆಯಿತು ಏನು ಹೇಗೆ ಅಂತೇಳ್ಬಿಟ್ಟು ಹಾಗೆ ತೋರಿಸ್ತೀನಿ. ನನ್ನ ವಿಡಿಯೋಗಳನ್ನ ನೋಡ್ತಾ ಇರೋರಿಗೆ ತುಂಬಾ thank you so much. ಇವಾಗ ಬಂದ್ಬಿಟ್ಟು ಬಟ್ಟೆ ಕಟ್ ಮಾಡ್ತಾ ಇದ್ದೆ ಅಲ್ವಾ, ಹಾಗೆ ಮತ್ತು ಐಬ್ರೋಗೆ ಅಂತ ಹೇಳಿ ಬರ್ತಾಯಿದ್ರು. ಅದೇ ಹಗಲೊತ್ತಂದರೆ ಇದೇ ಥರನೇ ಆಗೋದು. ಯಾರಾದರೂ ಒಬ್ಬರು ಐಬ್ರೋಗೆ ಬರೋದು, ಇಲ್ಲ ಡ್ರೆಸ್ ಸ್ಟಿಚಿಂಗು, ನೈಟಿ ಸ್ಟಿಚಿಂಗು ಆ ಥರ ಹೇಳಿಬಿಟ್ಟು ಬರ್ತಾ ಇರ್ತಾರೆ. ಆ ಸ್ಟಿಚ್ಚಿಗೆ ಅಂದರೆ ಎದ್ದು ಕೂತ್ಕೊಂಡು ಹೋಗಿ ಬಟ್ಟೆ ಸ್ವಲ್ಪ ಸ್ಟಿಚ್ ಮಾಡೋದು, ಮತ್ತೆ ಎದ್ದೇಳೋದು, ಮತ್ತೆ ಹೋಗೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅಲ್ಲಿ ಆವಾಗ್ಲೂ ಸ್ಟಿಚ್ ಮಾಡ್ತೀನಿ. ಅಂದರೆ ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರೆಲ್ಲ ಅಂದ್ಕೋಬೋದು ಇವರೇನು ಯಾವತ್ತೂ ನೈಟಲ್ಲೇ ನಿದ್ದೆ ಕಟ್ಟು ಈ ಥರ ಬಟ್ಟೆ ಸ್ಟಿಚ್ ಮಾಡ್ತಾರಲ್ಲ, ಬೆಳಗ್ಗೆ ಹೊತ್ತು ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ, ಈ ಥರ ಬೆಳಗ್ಗೆ ಎದ್ದಾಗಿಂದನೂ ಕೆಲಸ ಇದ್ದೇ ಇರುತ್ತೆ. ಎದ್ದ ತಕ್ಷಣ ಇನ್ನು ಕಸ ಗುಡಿಸೋದು, ಇನ್ನು ಕೋಳಿ ಬೇರೆ ಇದೆ ಅಲ್ಲ, ಅದಕ್ಕೆ ಮೇವು ನೀರು ಎಲ್ಲ ಹಾಕಿ ಕಸ ಗುಡಿಸಿ ಮತ್ತು ಕಾಫಿ ಕುಡಿದು ಮತ್ತು ಅಡುಗೆ ಕೆಲಸ ಮಾಡೋದು. ಮತ್ತು ಅವ್ರದ್ದೆಲ್ಲ ಆಗೋದ್ಮೇಲೆ ಇನ್ನು ಮಕ್ಕಳು ಎಲ್ಲನೂ ಇರ್ತಾರಲ್ಲ, ಅವರು ಎಲ್ಲ ತಿಂದು ಎಲ್ಲ ಅವ್ರದ್ದೆಲ್ಲ ಆಗಿದ್ದಾದಮೇಲೆ ಈ ಥರ ಬಟ್ಟೆಗಳಿರ್ತವೆ. ಕೆಲವೊಂದು ಟೈಮು ನಾನು ಮೇಲ್ಗಡೆ ಅಡುಗೆಗೂ ಇಟ್ಟು ಇಲ್ಲಿ ಬಟ್ಟೆ ಸ್ಟಿಚ್ಚನ್ನು ಮಾಡ್ತಾಯಿರ್ತೀನಿ. ಅದೇ ನಾವು ಇದೇ ಥರ ಅದೇ ಥರ ಮಾಡಬೇಕು ಅಂತ ಏನೂ ಆಗೋದಿಲ್ಲ. ನಾವು ಯಾವ ಥರ ಕೆಲಸ ಇರುತ್ತೋ ಆ ಥರ ಮಾಡಲೇಬೇಕಾಗತ್ತೆ. ಆ ಥರ ಆಗ್ತಾ ಇರುತ್ತೆ. ಅದೆಲ್ಲನೂ ಮ್ಯಾನೇಜ್ ಮಾಡ್ಕೋಬೇಕು, ಇನ್ನೇನು ಮಾಡೋಕ್ಕಾಗೋದಿಲ್ಲ. ನಮಗೆ ಬೇಕು ಅಂತ ಇಟ್ಕೊಂಡಿದ್ದೀವಿ ನಾವು, ಈ ಥರ ಕೆಲಸ ಮಾಡಲೇಬೇಕಾಗತ್ತೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಐಬ್ರೋ ಮಾಡ್ತಾಯಿದ್ದೆ ಅವ್ರಿಗೆ. ಇವರೇ ಅವತ್ತು ಯುಗಾದಿ ಹಬ್ಬದ ದಿನ ಬೆಳಗ್ಗೆನೇ ಬಂದಿದ್ದಿದ್ದು. ಹೇಳಿದೆ ಅಲ್ವಾ, ಅವತ್ತು ತುಂಬಾ ನಿದ್ದೆ ಕೆಟ್ಟಿತ್ತು ನೈಟೆಲ್ಲನೂ.
ಬೆಳಗ್ಗೆನೇ ಅಂದರೆ ಅಲ್ಲಿ ಹೋಗಿ ಮಲ್ಕೊಂಡಿದ್ದೆ 5, 5:30 ಆ ಥರ ಹೋಗಿ ನಾನು ಮಲ್ಕೊಂಡಿದ್ದು. ಬಟ್ಟೆ ಜಾಸ್ತಿ ಇದ್ವಲ್ಲ, ಈ ಹಿಂದಿನ ವಿಡಿಯೋದಲ್ಲಿ ಹೇಳಿರ್ತೀನಿ, ಈ ಥರ ಬೆಳಗ್ಗೆನೇ ಬಂದು ಈ ಥರ ಬಂದಿದ್ದರು ಅಂತ ಹೇಳ್ಬಿಟ್ಟು. 6 ಓ ಕ್ಲಾಕ್ಗೆಲ್ಲ ಬಂದುಬಿಟ್ಟಿದ್ದಾರೆ. ಅಷ್ಟೊತ್ತಿಗೆಲ್ಲನೂ ನಾನು ಇನ್ನೂ ನನಗೆ ಎದ್ದೇಳೋಕ್ಕೆ ಎಚ್ಚರ ಆಗೋಕ್ಕೂ ಇಷ್ಟ ಇಲ್ಲ, ಎದ್ದೇಳೋಕ್ಕೂ ಇಷ್ಟ ಇಲ್ಲ, ಆ ಥರ ಆಗೋಗಿತ್ತು. ಸರಿ ಅಂತೇಳಿ ಬಲವಂತವಾಗಿ ಬಂದು ಮಾಡಿದ್ದು ಅವತ್ತು. ಅವತ್ತೇನು ಹೆಚ್ಚಾಗಿ ಮಾತಾಡಲೇ ಇಲ್ಲ ಅವ್ರಿಗೆ. ಓ ಏನೋ ಇವರು ಈ ಥರ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅಂದ್ಕೊಂಡಿದ್ರು ಏನೋ, ಬರ್ತಾರೋ ಇಲ್ಲ ಇನ್ನೊಂದ್ಸಲ ನೋಡಬೇಕು ಅಂತ ಹೇಳಿ ಅಂದ್ಕೊಂಡೆ. ಅದಕ್ಕೆ ಈ ಸಲ ಮಧ್ಯಾಹ್ನಕ್ಕೆಲ್ಲನೂ ಬಂದಿದ್ದಾರೆ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಬಂದರೆ ಅದೇ ನೈಟಲ್ಲಿ ಬರ್ತಾಯಿದ್ರು, ಇಲ್ಲ ಈ ಥರ ಮೊನ್ನೆನೇ ಡೇನಲ್ಲಿ ಅಷ್ಟೊತ್ತಿಗೆಲ್ಲ ಬಂದಿದ್ದಿದ್ದು, ಆ ಥರ ಆಗಿತ್ತು. ಬರ್ತಾರೆ ಇಲ್ವಾ ಅಂತ ಹೇಳಿ ಅಂದ್ಕೊಂಡಿದ್ದೆ, ಬಂದಿದ್ದರು. ಆ ಥರ ಇರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ಮನೇಲಿ ಇಟ್ಕೊಂಡಿದ್ದೀವಲ್ಲ, ಇರ್ತಾರೆ ಬಿಡು ಯಾವುದಕ್ಕೂ ಹೋದ್ರೂ ಅನ್ನೋ ಇದು ಆ ನಂಬಿಕೆ ಮೇಲೆ ಬರ್ತಾರೆ. ಇನ್ನೇನು ಮಾಡೋಕ್ಕಾಗೋದಿಲ್ಲ, ನಾವೂ ಇಟ್ಕೊಂಡ್ಮೇಲೆ ನಾವೂ ಕೆಲಸ ಮಾಡಲೇಬೇಕಾಗತ್ತೆ. ಏನೋ ಅಷ್ಟು ದೂರದಿಂದ ಅವ್ರನ್ನೆಲ್ಲ ಬಿಟ್ಟು ನಮ್ಮನ್ನು ಹುಡ್ಕೊಂಡು ಬಂದಿರ್ತಾರಲ್ಲ, ಅದಕ್ಕೆ ಅವ್ರು ಬಂದಿರೋದಕ್ಕೋಸ್ಕರ ಆದರೂ ಅವ್ರಿಗೆ ಕೆಲಸ ಮಾಡಿ ಕೊಡಬೇಕಾಗತ್ತೆ. ಅಂದರೆ ಬಟ್ಟೆ ಸ್ಟಿಚಿಂಗ್ ಆಗಲಿ, ಈ ಥರ ಐಬ್ರೋ ಆಗಲಿ, ಈ ಥರ. ನನಗೆ ಎಷ್ಟೇ ಕಷ್ಟ ಆದರೂ ಬೇರೆ ಕೆಲಸ ಇದ್ದರೂ ಇದು ಆಗೋದೇ ಇಲ್ಲ ಅಂತ ಸಿಚುವೇಶನಲ್ಲಿ ಇದ್ರೂ ಅಷ್ಟೇ, ನಾನು ನಮಗೆ ಅಂತ ಅಷ್ಟು ದೂರದಿಂದ ರೆಸ್ಪೆಕ್ಟ್ ಕೊಟ್ಟು ಬಂದಿದ್ದಾರಲ್ಲ ಪಾಪ ಅಂತ ಹೇಳಿ ಅವ್ರಿಗೆ ಕಷ್ಟ ಆದರೂ ಪರವಾಗಿಲ್ಲ ಮಾಡಿಕೊಡ್ಬೇಕು ಅವ್ರ ಕೆಲಸನ ಅಂತ ಅನಿಸುತ್ತೆ ಅಷ್ಟೇ ಅಲ್ವಾ. ಈ ಥರ ಎಲ್ಲ ಇದೆ ಫ್ರೆಂಡ್ಸ್. ಇನ್ನು ಬಟ್ಟೆ ಇದೆ ಮದುವೆದು, ಅಂದರೆ ಈ ಹಿಂದೆ ತೋರಿಸ್ದ ಹಾಗೆ ಬೇರೆ ಬೇರೆಯವರೆಲ್ಲನೂ ಕೇಳ್ತಾನೆ ಇದ್ರಲ್ವ, ಅವ್ರದ್ದು ಸ್ಟಿಚ್ ಮಾಡಿದೆ. ಮತ್ತು ಇವಾಗ ಅವ್ರದ್ದೆಲ್ಲ ಸ್ಟಿಚ್ ಮಾಡಿದ್ದಾಗೋದ್ಮೇಲೆ ಇನ್ನೊಂದು ಮದುವೆ ಇದೆ ಪಕ್ಕದೂರಲ್ಲಿ, ಅವರು ರಿಲೇಷನ್ಸ್ ಅವರು ಅವರೆಲ್ಲನೂ ಕೊಟ್ಟಿದ್ದಾರೆ ಬಟ್ಟೆನ. ಅದನ್ನು ಎಲ್ಲನೂ ಇವಾಗ ಕಟ್ ಮಾಡ್ತಾ ಇದ್ದಿದ್ದು. ಇನ್ನು ಇವಾಗಲೂ ಅಷ್ಟೇ, ಇನ್ನು ನೈಟ್ ಎಲ್ಲನೂ ಸ್ಟಿಚ್ ಮಾಡಬೇಕಾಗತ್ತೆ. ಆ ವಿಡಿಯೋ ಏನು ಇದರಲ್ಲಿ ಶೇರ್ ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ಹೇಗೆ ಏನು ಅಂತ ಹೇಳಿಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇರುತ್ತೆ ನನ್ನ ವಿಡಿಯೋಸು. I hope ನಿಮಗೆ ಎಲ್ಲನೂ ಇಷ್ಟ ಆಗ್ತಾಯಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹೇಗಿದೆ ಅಂತ. ಇನ್ನೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಇದೇ ಮೊದಲನೇ ವಿಡಿಯೋ ನೋಡ್ತಾಯಿದ್ರೆ ಈ ಹಿಂದಿನ ವಿಡಿಯೋಗಳೂ ಹೋಗಿ ನೋಡ್ಕೊಂಬನ್ನಿ. ತುಂಬ ಅಂದರೆ ತುಂಬ ವಿಡಿಯೋಸ್ ಹಾಕಿದ್ದೀನಿ, 1000 ಮೇಲೆ ವಿಡಿಯೋಸ್ನ ಹಾಕಿದ್ದೀನಿ. ನಿಮಗೆ ಇಷ್ಟ ಆಗ್ತವೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಈ ನಡುವೆ ನಾನು ವ್ಲಾಗ್ಸು ಆ ಥರ ಮಾಡ್ತಾ ಇರೋದು. ಮೊದಲಾದರೆ ಕುಚ್ಚು ಡಿಸೈನ್ಸ್, ಬ್ಲೌಸ್ ಡಿಸೈನ್ಸ್ ಈ ಥರ ಎಲ್ಲನೂ ತೋರಿಸ್ತಾ ಇದ್ದೆ. ಮತ್ತು ಅವರೆಲ್ಲ ಇಬ್ಬರು ಮಾಡಿಕೊಂಡು ಹೋದ್ರಲ್ವ, ಇದು ನೋಡಿ ಕೋಳಿ ಹುಡ್ಕೊಂಡು ಬಂದಿತ್ತು, ಅದನ್ನು ತಗೊಂಡು ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಇದು ಚಿಕ್ಕದು ಇದ್ದಾಗ ಅದಕ್ಕೆ ಕಾಲಿಗೆಲ್ಲ ದಾರ ಸುತ್ಕೊಂಡ್ಬಿಟ್ಟಿತ್ತು ಫ್ರೆಂಡ್ಸ್. ಅವಾಗ ಹಿಡ್ಕೊಂಡು ಅದನ್ನು ದಾರ ಎಲ್ಲನೂ ಕಿತ್ತಾಕಿ ಎಲ್ಲನೂ ಇದು ಮಾಡಿದ್ದಕ್ಕೆ ಆವಾಗಿಂದ ಫ್ರೆಂಡ್ ಆಗಿಬಿಟ್ಟಿದೆ. ಎಲ್ಲಾದರೂ ಹೋಗಲಿ ಸೌಂಡ್ ಮಾಡ್ತಾ ಬರುತ್ತೆ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಆಗಿರುತ್ತೆ. ನೆಕ್ಸ್ಟ್ ಡೇ ಶುಕ್ರವಾರ. ಇನ್ನು ನಮ್ಮವರು ಬೆಳಗ್ಗೆನೇ ಎಲ್ಲೋ ಹೋದರು, ಅಡುಗೆ ಏನೂ ಮಾಡಲಿಲ್ಲ. ರಂಗೋಲಿ ಈ ಥರ ಎಲ್ಲ ಬಿಡಿಸಿದ್ದೆ. ನೋಡಿ ಯಾವ ಥರ ಇದೆ, ಚೆನ್ನಾಗಿದೆಯಾ? ಒಂಥರ ಈ ಥರ ರಂಗೋಲಿ ಬಿಡಿಸಿದ್ರೇ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತಲ್ವ. ನನಗೆ ಹಾಗೇ ನೋಡ್ತಾ ಇರಬೇಕು, ಈ ಥರ ಚೆನ್ನಾಗಿ ಬಿಡಿಸ್ಬೇಕು. ಹಾಗೆ ನೋಡಿದಾಗೆಲ್ಲ ಖುಷಿ ಆಗತ್ತೆ. ನಮಗೆ ಮನೆಯಲ್ಲಿ ಲಕ್ಷಣವಾಗಿಯೂ ಇರುತ್ತಲ್ವ. ಇನ್ನು ನೋಡಿ ಎಲ್ಲ ಕಸ ಎಲ್ಲನೂ ಗುಡಿಸ್ಬಿಟ್ಟು ರಂಗೋಲಿ ಎಲ್ಲನೂ ಬಿಡಿಸಿದ್ದೆ. ಹಾಗೆ ಒಂದು ಲುಕ್ಕು ನಿಮಗೂ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ನೋಡಿ. ಆವಾಗ ಬಂದ್ಬಿಟ್ಟು 8 o'clock ಆ ಥರ ಆಗುತ್ತೆ, 8, 8:30 ಆ ಥರ ನಾನು ವಿಡಿಯೋ ಮಾಡಿದಾಗ. ಅದಕ್ಕೆ ಮುಂಚೆನೇ ಹಾಕಿದ್ದೆ ರಂಗೋಲಿನ, ನಾನು ವಿಡಿಯೋ ಮಾಡ್ಕೊಂಡಿದ್ದು ಈ ಟೈಮಲ್ಲಿ. ನೋಡಿ ನನ್ನ ಲೋಟಸ್ ಪಾಂಡು, ನನ್ನ ಕೋಳಿಗಳು ನೋಡಿ ಆ ಕಡೆ ಗೇಟಲ್ಲಿ ರಂಗೋಲಿನ ಬಿಡಿಸಿದ್ದಂಥದ್ದು ಇದ್ದಾವೆ. ಎರಡು ಕಡೆಯೂ ಬಿಡಿಸ್ಬೇಕು, ಹಾಗೆ ತುಳಸಿ ಕಟ್ಟೆ ಹತ್ರನೂ ಬಿಡಿಸ್ಬೇಕು ಆ ಥರ. ಇಲ್ಲಿ ಬಂದ್ಬಿಟ್ಟು ಮತ್ತೆ ಮೇಲ್ಗಡೆ ಗಿಡ ಇಟ್ಟಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಬಳ್ಳಿಗಳೆಲ್ಲನೂ ಸರಿಯಾಗಿ ದಾರಕ್ಕೆಲ್ಲನೂ ಸುತ್ತಕೊಂಡು ಇದು ಮಾಡ್ತಾಯಿದ್ದೆ. ಇಲ್ಲಿ ಬಂದ್ಬಿಟ್ಟು ನೋಡಿ ಒಂದು ಎರಡು ಪಾಲಕ್ ಗಿಡಗಳು ಬಂದಿದ್ದಾವೆ. ತುಳಸಿ ಕಟ್ಟೆ ಎಲ್ಲ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಫ್ರೆಶ್ಶಾಗಿ ಬಂದಿದೆ ಅಂತ. ಈ ಥರ ಎಲ್ಲನೂ ನನಗೆ ತರಕಾರಿ, ಹೂವಿನ ಗಿಡಗಳು ಈ ಥರ ಎಲ್ಲ ತುಂಬಾ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ನಾನು ಬೆಳೆಸ್ಬೇಕು, ಎಲ್ಲ ಥರದ ಗಿಡಗಳು ಇರಬೇಕು, ಈ ಥರ ತರಕಾರಿ ಈ ಥರ ಎಲ್ಲನೂ ಬೆಳೆಸ್ಬೇಕು ಅಂತ ಆಸೆ. ಆದರೆ ನಮ್ಮ ಕಡೆ ಕೋತಿಗಳು ಹಿಡ್ಸೋದಿಲ್ಲ ಫ್ರೆಂಡ್ಸ್. ಅವು ತಿಂದಾಕ್ತವೆ, ಬಂದು ಕಿತ್ತಾಕ್ತವೆ, ತಿನ್ನೋದಿರಲಿ ಬಂದು ಕಿತ್ತು ಬಿಸಾಕಿ ಅದನ್ನು ಹಾಳು ಮಾಡಿ ಹೋಗ್ತವೆ. ಆವಾಗ ಇವಾಗ ಇಷ್ಟು ಥರ ದೊಡ್ಡದಾಗಿ ಚೆನ್ನಾಗಿ ಬೆಳೆಸ್ಕೊಂಡಿರೋದನ್ನು ಮುರಿದು ಎಲ್ಲ ಇದು ಮಾಡಿ ಹೋದರೆ ಒಂಥರ ನೋವಾಗುತ್ತೆ ನೋಡಿ. ಅದೆಲ್ಲ ಈ ಥರ ಮಾಡ್ತಾಯಿದ್ದೆ. ನನ್ನ ಮಗ ಬಂದ್ಬಿಟ್ಟು ಮಮ್ಮಿ ಮಮ್ಮಿ ಬಾ ಮಮ್ಮಿ ಇಲ್ಲಿ ನೀನು ಅಂತ ಹೇಳ್ಬಿಟ್ಟು ಓಡ್ಕೊಂಬಂದ. ಏನು ಅದು ಅಂತ ಹೇಳಿದ್ರೆ, ನೋಡು ಮಮ್ಮಿ ಹಾವುಗಳು ಅಲ್ಲಿ ಎಷ್ಟು ದಪ್ಪ ಇದ್ದಾವೋ, ಆಟ ಆಡ್ತಾ ಇದ್ದಾವೆ, ಬಾ ಮಮ್ಮಿ ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡ್ತಾ ಇದ್ದಾರೆ ಅಂತ ಹೇಳಿ ಬಂದು ಕರೆದ. ಸರಿ ಅಂತ ಹೇಳ್ಬಿಟ್ಟು ಹೋದರೆ ನೋಡಿ ಎಷ್ಟು ದಪ್ಪ ಇದೆಯೋ, ಎಷ್ಟು ದಪ್ಪ ಎಷ್ಟು ಉದ್ದ. ಅಲ್ಲಿ ನಾಯಿ ಎಲ್ಲನೂ ಕೂತ್ಕೊಂಡು ಅದನ್ನು ನೋಡ್ಕೊಂಡು ಸೌಂಡ್ ಮಾಡ್ತಾಯಿದೆ. ಆದ್ರೂ ಅದು ಪಕ್ಕಕ್ಕೆ ಹೋಗ್ದಿರ ಹಾಗೆ ಯಾವ ಥರ ಇದು ಮಾಡ್ತಾಯಿದ್ದಾವೆ ಅವು ನೋಡ್ತಾಯಿದ್ರೆ ಮೈ ಒಂಥರ ಜುಮ್ ಅನ್ನತ್ತೆ, ಆ ಥರ ಆಟ ಆಡ್ತಾಯಿದ್ವು. ಒಂದೊಂದು ಬಂದು ಒಂದೊಂದು ನನ್ನ ಕೈ ದಪ್ಪ ಅಷ್ಟು ಎಷ್ಟು ಉದ್ದ ಇದ್ವು ಗೊತ್ತಾ, ದಪ್ಪ ದಪ್ಪ ದೊಡ್ಡ ಹಾವುಗಳು ಆ ಥರ ಇದ್ವು.
ಅವುಗಳನ್ನ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ನಿಮ್ಮ ಜೊತೆನೂ ನೋಡದೇ ಇರೋರು ನೋಡಿದಾಗ ಆಗತ್ತೆ ಅಂತೇಳ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಕೆಲವರೆಲ್ಲ ಹೇಳ್ತಾರೆ ಇದನ್ನು ನೋಡಬಾರ್ದು ಶಾಪ ಅಂತ ಹೇಳ್ಬಿಟ್ಟು. ಹಾಗೆ ಕೆಲವ್ರು ಹೇಳ್ತಾರೆ ನೋಡಿದಾಗ ಅವು ಹಾವುಗಳು ನಮ್ಮನ್ನು ರಿಟರ್ನ್ ನೋಡಿದ್ರೆ ಅಟ್ಟಿಸ್ಕೊಂಡು ಬರ್ತವೆ, ಅದು ಎಲ್ಲೋದ್ರೂ ಬಿಡಲ್ಲ ಅಂತ ಹೇಳಿಬಿಟ್ಟು ಆ ಥರ ಎಲ್ಲನೂ ಹೇಳ್ತಾರೆ. ಅದೇ ನಾವು ದೂರದಿಂದ ಹಿಡ್ದಂಥದ್ದು. ಮತ್ತು ಹಾಗೆ ಒಂದು ಕ್ಲಿಪ್ಪಿಂಗ್ನ ಮೇಲ್ಗಡೆಯಿಂದ ಹಾಗೆ ತೋಟ ಎಲ್ಲನೂ ಇತ್ತು, ಬೆಟ್ಟ, ನಮ್ಮೂರಿನ ಬೆಟ್ಟ ಆ ಥರ ಎಲ್ಲನೂ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಚೆನ್ನಾಗಿದೆಯಲ್ಲ ಹೂವಿನ ಗಿಡ ಎಲ್ಲನೂ. ಇದು ಬಂದ್ಬಿಟ್ಟು ಲೆನ್ಸು ತೊಗೊಂಡಿದ್ದೀನಿ, ಕ್ಯಾಮ್ರಾ ಲೆನ್ಸು, ಅದರಲ್ಲಿ ತೆಗೆದಿದ್ದಂಥದ್ದು. ಅದಕ್ಕೆ ಇಷ್ಟು ಕ್ಲಿಯರಾಗಿ ಹತ್ತಿರದಿಂದ ಕಾಣಿಸ್ತಾ ಇದೆ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಬ್ಲೌಸು ಒಂದು ಅಂದರೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಮತ್ತು ಇದೊಂದು ಬ್ಲೌಸ್ನ ಸ್ಟಿಚ್ ಮಾಡೋದು ನಿಮಗೆ ತೋರಿಸೋಣ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಪ್ಲೈನ್ ಬ್ಲೌಸ್ ಆಗಿರುತ್ತೆ. ಕಟಿಂಗ್ ವಿಡಿಯೋ ಎಲ್ಲನೂ ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ನೋಡಿರ್ತೀರ, ಈ ಥರ ಸ್ಟಿಚ್ ಮಾಡೋದನ್ನು ನೋಡಿರ್ತೀರ. ಆಗಲೂ ಕೆಲವರೆಲ್ಲ ಹೊಸಬ್ರು ಇರ್ತಾರೆ, ಇಲ್ಲ ಕೆಲವ್ರಿಗೆ ಹೋಗಿ ಈ ಹಿಂದೆ ಹೋಗಿ ವಿಡಿಯೋಗಳನ್ನ ನೋಡೋಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ. ಆ ಥರ ಇರೋವರೆಗೆ ಈ ವಿಡಿಯೋ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಮೊದಲೇ ಕಟ್ ಮಾಡೋವಾಗೇ ನಾವು ಈ ಕ್ರಾಸ್ ಬೆಲ್ಟನ್ನ ಹಾಗೆ ಸ್ಲೀವ್ಸ್ನ ಎಲ್ಲನೂ ಸೆಟ್ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಈ ಥರ ಹೊಲಿಯೋವಾಗ ಈಸಿ ಆಗುತ್ತೆ. ಆ ಥರ ನೀವು ಟ್ರೈ ಮಾಡಿ. ಅಂದರೆ ಕೆಲವರು ಹಾಗೇನು ಹಾಕ್ಕೊತಾರೆ, ಕೆಲವರು ಇಲ್ಲದಿಲ್ವಲ್ಲ, ಅದಕ್ಕೆ ಹೇಳ್ತಾಯಿದ್ದೀನಿ. ಯಾಕಂದರೆ ಈ ಥರ ಮೊದಲೇ ಸೆಟ್ ಮಾಡಿ ಇಟ್ಕೊಂಬಿಟ್ರೆ ನಾವು ಹೊಲಿಯೋವಾಗ ಈಸಿ ಆಗುತ್ತೆ. ಯಾವ ಯಾವ ಪಾರ್ಟ್ಗೆ ಈ ಕಡೆ ಆ ಕಡೆ ಬರೋದು ಎಲ್ಲನೂ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂದರೆ ನಾವು ಹಾಗೇ ಸ್ಟಿಚ್ ಮಾಡ್ಕೊಂಡು ಹೊರ್ಟೋದ್ರೆ ಮತ್ತೆ ನೋಡಿದ್ರೆ ಈ ಕಡೆದು ಆ ಕಡೆ ಬಂದಿರುತ್ತೆ, ಆ ಕಡೆದು ಈ ಕಡೆ ಬಂದಿರುತ್ತೆ, ಆ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಇದು ಬಂದ್ಬಿಟ್ಟು ಬ್ಲೌಸು ಬಂದ್ಬಿಟ್ಟು ಹೂವಿನ ಬ್ಲೌಸ್ ಆಗಿರುತ್ತೆ ಅಲ್ವಾ. ನಾನು ಆಮೇಲೆ ಅಂದ್ಕೊಂಡೆ ಈ ವಿಡಿಯೋ ನೋಡೋವಾಗ ನಿಮಗೆ ಪ್ಲೈನ್ ಬ್ಲೌಸಲ್ಲಿ ತೋರಿಸ್ಬೇಕಿತ್ತು ಅಂತೇಳ್ಬಿಟ್ಟು. ನೋಡಿ, ಹುಳನೋ ಏನೋ, ನನ್ನ ಹುಳನೋ ನೊಣನೋ ಏನೋ ಬಂದಿದೆ ನನ್ನ ಕ್ಯಾಮ್ರಾಗೆ ಅಡ್ಡ ಅಂತೇಳ್ಬಿಟ್ಟು ಏನೋ ಮಾಡ್ತಾಯಿದ್ದಾರಲ್ಲ ಅಂತ. ನೋಡಿ, ಈ ಥರ ಇದು ಸ್ಲೀವ್ಸ್ ನಾನು ಅಷ್ಟೇ ಈ ಥರ ನಾನು ರೈಟ್ ಆದರೂ ರಾಂಗ್ ಆದರೂ ನೋಡ್ಕೊತಾ ಇದ್ದೀನಿ. ಆ ಥರ ಎಲ್ಲನೂ ಇದು ಮಾಡಿ ಒಂದು ಕಡೆ ಎಲ್ಲನೂ ಸ್ಟಿಚ್ ಮಾಡ್ಕೋಬೇಕಲ್ಲ, ಇದಕ್ಕೆ ಎಮ್ಮಿಂಗ್ ಮಾಡ್ಕೋಬೇಕಾಗತ್ತೆ. ಅದನ್ನು ಅಷ್ಟೇ ನಾವು ಕ್ರಾಸು ತೆಗೆದಿರ್ತೀವಲ್ಲ, ಕ್ರಾಸ್ ಒಂದು ಕಡೆ ಇರುತ್ತೆ, ಕ್ರಾಸ್ ಇಲ್ಲದೆ ಒಂದು ಕಡೆ ಇರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಈ ಥರ ಒಂದೇ ಕಡೆ ಬರೋ ಥರ ಎಲ್ಲನೂ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಆವಾಗ ಈಸಿಯಾಗಿ ಸ್ಟಿಚ್ ಮಾಡೋವಾಗ ಚೆನ್ನಾಗಿರುತ್ತೆ, ಈಸಿಯಾಗಿ ಯಾರಿಗಾದರೂ ಯೂಸ್ ಆಗತ್ತೆ ಅಂತ ಹೇಳಿಬಿಟ್ಟು ಈ ಥರ ಹಾಕ್ತಾಯಿದ್ದೀನಿ. ಇನ್ನೊಂದು ಯಾವಾಗಾದರೂ ಫ್ರೀ ಇದ್ದಾಗ ನಿಮಗೆ ಡೀಟೇಲಾಗಿ ಪ್ಲೈನ್ ಬ್ಲೌಸಲ್ಲಿ ನಿಮಗೆ ಹೇಳ್ತಾ ವಿಡಿಯೋ ಮಾಡಿ ಹಾಕ್ತೀನಿ.
ಇದು ಬಂದ್ಬಿಟ್ಟು ಈ ಥರ ಹೂವು ಇದೆ, ಅದರಲ್ಲಿ ಚಿತ್ರಗಳೆಲ್ಲನೂ ಬಿಡಿಸಿರೋದು. ಅದರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಇಲ್ವೋ ಅಂತೇಳಿ ಅಂದ್ಕೊಂಡೆ. ಸ್ವಲ್ಪ ಸ್ವಲ್ಪ ಟಚ್ ಇರೋವರೆಗೆ ನಿಮಗೆ ಅರ್ಥ ಆಗತ್ತೆ ಯಾವ ಥರ ಹೊಲಿತಾರೆ ಏನು ಅಂತ. ಆದರೆ ಒಬ್ಬೊಬ್ಬರು ಒಂದೊಂದು ಮೆಥಡಲ್ಲಿ ಸ್ಟಿಚ್ ಮಾಡೋದಾಗಲಿ ಕಟ್ ಮಾಡೋದಾಗಲಿ ಆ ಥರ ಮಾಡ್ತಾರೆ ಫ್ರೆಂಡ್ಸ್. ಯಾರು ಯಾವ ಥರ ಸ್ಟಿಚ್ ಮಾಡಿದ್ರೂ ನಮಗೆ ಯಾವ ಥರ ಕಂಫರ್ಟ್ ಇರುತ್ತೋ ಆ ಥರ ನಾವು ಕೆಲಸ ಮಾಡಬೇಕಾಗತ್ತೆ. ಇವಾಗ ಬ್ಲೌಸ್ ಡಿಸೈನ್ಸ್ ಏನಾದರೂ ಬೇಕು ಅಂತ ನಾವು ಯೂಟ್ಯೂಬಲ್ಲಿ ಆಗಲಿ ಗೂಗಲಲ್ಲಾಗಲಿ ಸರ್ಚ್ ಮಾಡಿದ್ರೆ ಕೆಲವೊಂದು ವಿಡಿಯೋಸ್ ಎಲ್ಲ ಬರ್ತಾವಲ್ಲ, ಕಟಿಂಗಿಂದ ತೋರಿಸ್ತಾರೆ. ಇನ್ನು ಅಂದರೆ ನಮಗೆ ಹೇಳ್ಕೊಟ್ಟಿರೋ ಮೆಥಡೇ ಬೇರೆ ಇರುತ್ತೆ, ಅಲ್ಲಿರೋ ಮೆಥಡೇ ಬೇರೆ ಇರುತ್ತೆ, ಆ ಥರ ಎಲ್ಲ ಇರುತ್ತೆ. ಆವಾಗ ಕೆಲವ್ರಲ್ಲಿ ಕನ್ಫ್ಯೂಸ್ ಆಗಿಬಿಡ್ತಾರೆ. ಅದಕ್ಕೋಸ್ಕರನೇ ಅದೆಲ್ಲ ಏನೂ ಇಲ್ಲದೆ ನಿಮಗೆ ಯಾವ ಥರ ಹೇಳ್ಕೊಟ್ಟಿದ್ದಾರೆ ಅದೇ ಥರನೇ ನೋಡಿಕೊಂಡು ಅದರಲ್ಲಿ ಸ್ವಲ್ಪ ಇದನ್ನು ನೀವು ನಿಮಗೆ ಯಾವ ಥರ ಅರ್ಥ ಆಯಿತು ಅರ್ಥ ಮಾಡ್ಕೋಬೇಕು. ನೀವು ಕಲ್ತ್ಕೊಂಡಿರೋದ್ರಲ್ಲೇ ಅದನ್ನು ನೀವು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗತ್ತೆ. ಆವಾಗಲೇ ಅರ್ಥ ಆಗೋದಿಲ್ಲ. ನಿಮಗೆ ಕಲಿಸಿರೋದು ಇಲ್ಲಿ ವೀಡಿಯೋಗಳಲ್ಲಿ ನೋಡಿರೋದು ಎಲ್ಲನೂ ನೋಡಿ ಕನ್ಫ್ಯೂಸ್ ಆಗಿಬಿಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದೇ ಇವಾಗ ನಾನು ಅಷ್ಟೇ, ಇವಾಗ ಬ್ಯಾಕ್ ಡಿಸೈನ್ ಏನಾದರೂ ಅಕಸ್ಮಾತ್ ನೋಡಿದ್ರೂ ಅಷ್ಟೇ, ನಾನು ಯಾವ ಥರ ಕಟ್ ಮಾಡಿ ಎಲ್ಲನೂ ಇಟ್ಕೊಂಡಿರ್ತೀನಿ. ಅದಕ್ಕೇ ಅವರು ಡಿಸೈನ್ ಮಾಡೋವಾಗ ಯಾವ ಥರ ಡಿಸೈನ್ಗೋಸ್ಕರ ಏನೆಲ್ಲ ಮಾಡ್ತಾರೆ ಅದನ್ನು ಮಾತ್ರ ನೋಡ್ತೀನಿ, ಕಟಿಂಗ್ ಮಾತ್ರ ನೋಡೋದಿಲ್ಲ. ಯಾಕಂದರೆ ಕಟಿಂಗ್ ನೋಡೋಕ್ಕೋದ್ರೆ ನಮಗೂ ಅವ್ರಿಗೂ ಕನ್ಫ್ಯೂಸ್ ಆಗಿಬಿಡುತ್ತೆ. ನಾವು ಮೊದಲೇ ಇಲ್ಲಿ ಕಟ್ ಮಾಡಿ ಇಟ್ಕೊಂಬಿಟ್ಮೇಲೆ ಡಿಸೈನಿಗೆ ಮಾತ್ರ ನೋಡಿಕೊಂಡು ಸರಿ ಈ ಥರ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಮಾಡ್ಕೋಬೋದು. ಅಂದರೆ ಮೊದಲು ಮೊದಲು ಅದೇ ಥರನೇ ಮಾಡ್ತಾಯಿದ್ದಿದ್ದಲ್ವ. ನಾನು ಕಲಿಯೋವಾಗ ಆವಾಗ ಬರೀ ಪ್ಲೈನ್ ಬ್ಲೌಸ್ ಮಾತ್ರನೇ ಸ್ಟಾರ್ಟಿಂಗು. ಆವಾಗ ಸೀರೆನಲ್ಲಿರೋ ಬ್ಲೌಸ್ಗೂ ಲೈನಿಂಗ್ ಹಾಕ್ತಾಯಿರಲಿಲ್ಲ. ನಮ್ಮ ಅಕ್ಕ ಸ್ಟಿಚ್ ಮಾಡ್ತಾಯಿದ್ದಿದ್ದು, ಅವ್ರ ಹತ್ರನೇ ನಾನು ಕಲ್ತ್ಕೊಂಡಿದ್ದು. ಆ ಟೈಮಲ್ಲಿ ಬರೀ ಅದು ಎಷ್ಟೇ ತೆಳುವಾಗಿದ್ರೂ ಅದು ಆಗ್ತಾಯಿರಲಿಲ್ಲ. ಮತ್ತೆ ಮತ್ತೆ ನಮ್ಮ ಅಕ್ಕ ಸ್ಟಿಚ್ ಮಾಡಿದ್ದು ಮತ್ತೆ ಮತ್ತೆ ಹೋಗ್ತಾ ಹೋಗ್ತಾ ಲೈನಿಂಗ್ ಬ್ಲೌಸ್ ಈ ಥರ ಆಗ್ಬೋದು ಅಂತ ಆ ಥರ ಎಲ್ಲನೂ ಬಂದಿದ್ದು. ನಮ್ಮ ಅಕ್ಕ ಕಲ್ತ್ಕೊಂಡಿದ್ದು ಅಷ್ಟೇ ಪ್ಲೈನ್ ಬ್ಲೌಸು ಮತ್ತು ಲೈನಿಂಗು ಹಾಕೋದು ಮತ್ತೆ ಕಲ್ತ್ಕೊಂಡಿದ್ದು ಆ ಥರ ಎಲ್ಲನೂ. ಅದೇ ನಾವು ಹೋಗ್ತಾ ಈ ಥರ ಸ್ಟಿಚ್ ಮಾಡೋವರೆಗೆ ಹೋಗ್ತಾ ಹೋಗ್ತಾ ನಾವು ಯಾವ ಥರ ಹೊಲಿಬೋದು ಏನು ಹೇಗೆ ಅಂತ ನಮ್ಮ ಮೆಥಡಲ್ಲಿ ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಆವಾಗ ನಾನು ಕಲ್ತಾಗೂ ಅಷ್ಟೇ ಹೇಳಬೇಕು ಅಂದರೆ ನಮ್ಮ ಅಕ್ಕನೂ ಡಿಸೈನ್ಸ್ ಹೊಲಿತಾಯಿದ್ರು. ಆವಾಗ ಎಷ್ಟೆಷ್ಟು ಡಿಸೈನ್ನ ಹೊಲ್ದು ನಮ್ಮ ದೊಡ್ಡಕ್ಕನಿಗೆ ಕೊಟ್ಟಿದ್ರೋ ಏನೋ ನಮ್ಮ ಅಕ್ಕ ಅವರು.
ಸ್ಲೀವ್ಸ್ಗೆ ಬ್ಯಾಕ್ ಡಿಸೈನು ತುಂಬ ಹೆವಿ ವರ್ಕು ತುಂಬಾ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ. ಇವಾಗಲೂ ಇದ್ದಾವೆ ನಮ್ಮ ಅಕ್ಕ ಅವರ ಹತ್ರ. ಆವಾಗ ಮತ್ತು ಕೆಲವೊಂದು ಮಧ್ಯದಲ್ಲಿ ಸ್ಟಾಪ್ ಆಗೋಯ್ತು. ಮತ್ತು ಇವಾಗ ಇವಾಗ ಅದೇ ಟೈಪ್ ಡಿಸೈನ್ಸೇ ಬರ್ತಾ ಇರೋದು ಎಲ್ಲನೂ. ನಮ್ಮ ಅಕ್ಕವರು ಆವಾಗಲೇ ಸ್ಟಿಚ್ ಮಾಡಿದರು. ನಾನು ಹೊಲಿಯೋವಾಗೂ ಅಷ್ಟೇ, ನಾನು ಪ್ಲೈನ್ ಬ್ಲೌಸೇ ಸ್ಟಿಚ್ ಮಾಡೋದು ಕಲ್ತಿದ್ದಿದ್ದಂಥದ್ದು ನಮ್ಮ ಅಕ್ಕ ಹತ್ರನೇ. ಆವಾಗ ನಮ್ಮ ಅಕ್ಕವರು, ನಾನು 10th ಮುಗಿದ ತಕ್ಷಣ, ನಮ್ಮ ಅಕ್ಕ 10th ಮುಗಿದ ತಕ್ಷಣ ನಾನು ಕಾಲೇಜ್ಗೇನು ಹೋಗಿರಲಿಲ್ವಲ್ಲ, ಅದಕ್ಕೆ ಬಟ್ಟೆ ಆದರೂ ಕಲ್ತ್ಕೋ ಅಂತ ಹೇಳ್ಬಿಟ್ಟು ಬಟ್ಟೆ ಕಲ್ಸೋಕ್ಕೆ ಇದು ಮಾಡ್ತಾಯಿದ್ರು. ನನಗೆ ಅಯ್ಯೋ ಅವರು ಬಲವಂತದಿಂದ ಕೂರಿಸ್ತಾಯಿದ್ರಾ, ಬಾ ಇದು ನೋಡು ಬಾ ಅದು ನೋಡು ಬಾ, ನಾನು ಸ್ಟಿಚ್ ಮಾಡ್ತಾ ಇರೋವಾಗ ನೋಡು ಮತ್ತು ನಿನ್ಗೆ ಐಡಿಯಾ ಇರುತ್ತೆ ಅಂತ ಹೇಳಿಬಿಟ್ಟು ಎಲ್ಲನೂ ಕರೀತಾಯಿದ್ರು. ನಾನು ಇವರೇನಪ್ಪ ನನಗೆ ಆಟ ಆಡೋಕ್ಕೆ ಬಿಡೋದಿಲ್ಲ, ಈ ಥರ ಕರೀತಾರೆ ಅಂತ ಹೇಳಿ ಬಲವಂತದಿಂದ ನಿಂತ್ಕೊಂಡು ನೋಡ್ತಾ ಇದ್ದೆ. ಆ ಥರ ಎಲ್ಲ ಮಾಡಿ ಇವಾಗ ಎಷ್ಟು ಸಲ ನೆನೆಸ್ಕೊತೀನೋ ಅವಾಗೆಲ್ಲ ಅವ್ರು ಅಷ್ಟು ಬಲವಂತದಿಂದ ನೋಡು, ಕಲ್ತ್ಕೋ, ಇದು ಮಾಡು, ಅದು ಮಾಡು ಅಂತ ಹೇಳಿ ಇದು ಮಾಡ್ತಾಯಿದ್ರಲ್ವ, ಇವಾಗ ನನಗೆ ಅದೇ ಯೂಸ್ ಆಯಿತು ಅಂತ ಹೇಳಿ ಎಷ್ಟೋ ಒಂದು ಸಲ ನೆನೆಸ್ಕೊತೀನಿ ನಾನು. ಅದೇ ಇವಾಗ ನಮಗೆ ಅಮ್ಮ ಅಪ್ಪ ಮನೆಯಲ್ಲಿರೋವಾಗ ಅಷ್ಟೊಂದು ಅರಿವಿರೋದಿಲ್ಲ, ಅದು ಬೇರೆ ಏಜು ಆ ಥರ ಏಜ್ ಆಗಿರುತ್ತೆ. ನಾವು ಹೋಗ್ತಾ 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 ನಮಗೇನೆ ಅರಿವಾಗತ್ತೆ ಯಾವುದು ಎಷ್ಟು ಇಂಪಾರ್ಟೆಂಟು, ಏನು ಹೇಗೆ ಅಂತೇಳ್ಬಿಟ್ಟು. ಎಸ್ಪೆಷಲಿ ಮದುವೆ ಆದರೆ ಅಂತೂ ತುಂಬಾ ರೆಸ್ಪಾನ್ಸಿಬಿಲಿಟೀಸ್ ಬರ್ತವೆ. ಅದು ನಮಗೆ ತುಂಬ ಅಂದರೆ ತುಂಬಾ ಚೇಂಜ್ ಮಾಡುತ್ತೆ ನಮ್ಮನ್ನು. ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಏನೇ ಆಗಲಿ, ನಮ್ಮ ಕೈಯಲ್ಲಿ ಏನಾದರೂ ಒಂದು ಕೆಲಸ ಇದ್ದರೆ ನಾವು ಒಬ್ಬರ ಮೇಲೆ ಡಿಪೆಂಡ್ ಆಗದಿರ ಎಷ್ಟೇ ಚೆನ್ನಾಗಿದ್ದರೂ ನಮ್ಮ ಕೆಲಸ ನಮಗೆ ಇರಲೇಬೇಕಾಗತ್ತೆ. ನಮ್ಮ ಅಕ್ಕವರು ಕಲ್ತ್ಕೊಳ್ಳೋಕೆ ಹೋದಾಗ ಅವರು ಅಷ್ಟೇ 10th ಮುಗಿದ ತಕ್ಷಣ ಆವಾಗ ಈ ಥರ ಅಲ್ಲಲ್ಲಿನೂ ಈ ಥರ ಕಲಿಸೋಕೆ ಎಲ್ಲನೂ ಗೌರ್ಮೆಂಟ್ ಕಡೆಯಿಂದನೂ ಎಲ್ಲನೂ ಇಡ್ತಾಯಿದ್ರಲ್ವ, ಈ ಥರ ಹೆಣ್ಮಕ್ಳಿಗೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು. ಅದರಲ್ಲಿ ನಮ್ಮ ಅಪ್ಪ ಕಳಿಸಿದ್ರು, ಹೋಗು ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕನಿಗೂ ಇಂಟ್ರೆಸ್ಟ್ ಇತ್ತು. 3 ಕಿಲೋಮೀಟರ್ಸ್ ಡೈಲಿ ಬೆಳಿಗ್ಗೆ ಸಾಯಂಕಾಲ ಎಲ್ಲನೂ ಹೋಗಿ ಬರ್ತಾ ಇದ್ದಿದ್ದಂಥದ್ದು. ಅಷ್ಟು ದೂರ ನಡ್ಕೊಂಡು ಹೋಗಿ ಬರ್ತಾ ಇದ್ದಿದ್ದು, ಆ ಥರ ಇದ್ದಿದ್ದು. ಆವಾಗ ಅವರು ಹೇಳ್ತಾರೆ, 20 ಡೇಸ್ಗೆಲ್ಲನೂ ಬಟ್ಟೆ ಸ್ಟಿಚ್ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ರು. ಆವಾಗ ಅವರು ಅಷ್ಟು ಇಂಟ್ರೆಸ್ಟಾಗಿ ಕಲ್ತ್ಕೊಂಡಿದ್ದರು. ಹೇಳ್ದಲ್ವ, ಮತ್ತೆ ನಮ್ಮ ಇನ್ನು ಮಿಷನ್ ಕೊಡ್ಸೋದು ಲೇಟ್ ಆಯಿತು ಅಂತೇಳ್ಬಿಟ್ಟು ಮತ್ತೇನು
ಮಿಷನ್ ತೊಗೊಳ್ಳೋವರೆಗೂ ಒಂದು 2 ತಿಂಗಳು, 1 ತಿಂಗಳು ಆ ಥರ ಹೋಗಿ ಕಲ್ತ್ಕೊಂಡು ಬಂದಿದ್ದಂಥದ್ದು. ಆ ಥರ ಇತ್ತು. ಇವಾಗಾದರೆ ಗಾಡಿಗಳಿದ್ದಾವೆ, ಎಲ್ಲನೂ ಹೋಗಿ ಬಂದುಬಿಡ್ಬೋದು. ನಡೆಯೋದೇ ಕಷ್ಟ. ಆವಾಗಾದರೆ ಎಲ್ಲದಕ್ಕೂ ನಡೀತಾ ಇದ್ದಿದ್ದಂಥದ್ದೇ ಅಲ್ವಾ. ನೋಡಿ, ಆ ಥರ 3 ಕಿಲೋಮೀಟರ್ಸ್ ಬೆಳಗ್ಗೆ ಸಾಯಂಕಾಲ ಹೋಗಿ ನಡ್ಕೊಂಡು ಬಂದು ನಡ್ಕೊಂಡು ಹೋಗಿ ಇದು ಮಾಡ್ತಾ ಇದ್ದಿದ್ದಂಥದ್ದು. ಆ ಥರ ಇಂಟ್ರೆಸ್ಟು ಇಟ್ಟರೆ ನಾವು ಏನು ಕೆಲಸ ಆದ್ರೂ ಮಾಡ್ಬೋದು. ನಾವು ಮಾಡೋ ಕೆಲಸದಲ್ಲಿ ಈ ಕೆಲಸ ನಾವು ಮಾಡಬೇಕಪ್ಪ ಅಂತ ಹೇಳಿಬಿಟ್ಟು ಇಂಟ್ರೆಸ್ಟ್ ಇದ್ದರೆ, ಇಲ್ಲ ನಾನು ಇದನ್ನು ಕಲೀಲೇ ಕಲಿಬೇಕು ಅಂತ ಹೇಳಿ ಇಂಟ್ರೆಸ್ಟ್ ಇದ್ದರೆ ಅದು ಹೇಗಾದರೂ ಆಗಲಿ ಬರುತ್ತೆ. ಇಲ್ಲ ಅಮ್ಮ ಅಪ್ಪ ಫೋರ್ಸ್ ಮಾಡಿ ಹೋಗು ಕಲಿ ಕಲಿ ಅಂತ ಹೇಳಿ ಕಲಿಸಿದ್ರೆ ಅದು ಅವ್ರಿಗೆ ಮೈಂಡಿಗೆ ಹತ್ತೋದೇ ಇಲ್ಲ. ಇವಾಗ ಏನಾದರೂ ಅದರಲ್ಲಿ ಇವಾಗ ಹೇಳ್ಕೊಡೋವರು ಈ ಥರ ಅಲ್ಲ ಈ ಥರ ಮಾಡಿದ್ಯಾ, ಇದು ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಮತ್ತು ಅದನ್ನು ಸರಿ ಮಾಡ್ಕೋಬೇಕು. ಇಲ್ಲ ಅಯ್ಯೋ ನಾನು ಈ ಥರ ಹೊಲ್ದಿರೋದನ್ನು ತೋರಿಸಿದ್ರೆ ಮತ್ತು ಅವ್ರು ಬೈತಾರಪ್ಪ, ಅವ್ರಿಗೆ ತೋರಿಸ್ಲೇಬಾರ್ದು, ಇಲ್ಲ ನನ್ಗೆ ಅವರು ಬರಲ್ಲ ಅಂತ ಬೈದಿದ್ದಾರೆ, ನಾನು ಮಾಡೋದೇ ಬೇಡ ಅಂತ ಹೇಳಿ ಕೆಲವ್ರು ಇದ್ಬಿಡ್ತಾರೆ. ಆ ಥರ ಇದ್ದರೆ ಆಗೋದಿಲ್ಲ. ಈ ಥರ ಏನಾದರೂ ಇದು ಸರಿಯಾಗಿಲ್ಲ, ಇದನ್ನು ಈ ಥರ ಹೊಲ್ದಿದ್ಯಾ ಆ ಥರ ಹೊಲ್ದಿದ್ಯಾ ಅಂದರೆ, ಓ ಏನು ಇವ್ರು ಈ ಥರ ಅನ್ನೋದು, ನಾವು ಅವ್ರಿಗೆ ಸರಿ ಮಾಡಿ ತೋರಿಸ್ಬೇಕು ಅನ್ನೋ ಥರ ಇದು ಛಲ ಇರಬೇಕು. ಯಾವುದೇ ಕೆಲಸದಲ್ಲೇ ಆಗಲಿ, ಈ ಬಟ್ಟೆ ಒಂದೇ ಅಲ್ಲ, ಬೇರೆ ಯಾವುದ್ರಲ್ಲೇ ಆಗಲಿ ಏನೇ ಆಗಲಿ ಆ ಥರ ಇರಬೇಕು. ಆ ಥರ ಇದ್ರೇ ನಮಗೆ ಏನೇ ಕೆಲಸ ಮಾಡಿದ್ರೂ ನಮಗೆ ಆಗೋವಂಥದ್ದು ಅಷ್ಟೇ ತಾನೇ. ಅದಕ್ಕೆ ಏನಾದರೂ ಒಂದು ಕೆಲಸ ಇರಬೇಕು. ಅದು ಬೇರೆ ಮದುವೆಗಿಂತ ಮುಂಚೆ ಅದೊಂದು ಸ್ಟೇಜ್ ಇರುತ್ತೆ, ಅದು ನಮಗೆ ಹೇಗಿದ್ದರೂ ಆಗಿಬಿಡತ್ತೆ. ಮದುವೆ ಆದಮೇಲೇ ಎಲ್ಲ ಕೆಲಸದ ಮೇಲೇ ಇಂಟ್ರೆಸ್ಟ್ ಬರುತ್ತೆ. ಹೌದು, ಇದು ಮಾಡಬೇಕಾಗಿತ್ತು, ಅದು ಮಾಡಬೇಕಾಗಿತ್ತು, ಇವಾಗ ಕೆಲ್ಸಕ್ಕೆ ಬರ್ತಾಯಿತ್ತು, ಅದು ಇದು ಅಂತ ಹೇಳ್ಬಿಟ್ಟು ಆ ಥರ ಎಲ್ಲನೂ ಆಗತ್ತೆ. ನೋಡಿ, ಇವಾಗ ಅವತ್ತು ಅಷ್ಟು ಬಲವಂತದಿಂದ ನಮ್ಮ ಅಕ್ಕ ಕಲಿಸಿದ್ಲು, ನಾನು ಕಲಿತ್ಕೊಂಡೆ. ಅದಕ್ಕೋಸ್ಕರ ಇವಾಗ ನನಗೆ ಅದು ಯೂಸ್ ಆಗ್ತಾಯಿದೆ. ಮತ್ತೇನು ಅಷ್ಟೇ, ಮಕ್ಕಳಾದ್ಮೇಲೆ ಆಗ ನನ್ನ ದೊಡ್ಡ ಮಗ 5 ವರ್ಷನೋ, ಮತ್ತು ನನ್ನ ಚಿಕ್ಕ ಮಗ ಅವ್ರು ಚೆನ್ನಾಗಿ ಸ್ಕೂಲ್ಗೆ ಹೋಗೋವರೆಗೂ ಅಷ್ಟೇ, ಅಂದರೆ ಮಿಷಿನೇನೋ ತಗೊಂಬಂದು ಕೊಟ್ಟಿದ್ದರು ನಮ್ಮವರು. ನಾನು ಸ್ಟಿಚ್ ಮಾಡೋದು ಏನೂ ಮಾಡ್ತಾ ಇರಲಿಲ್ಲ. ಅದೇ ಇವರು ಮಕ್ಕಳು ಚಿಕ್ಕವರಲ್ವ, ಅವ್ರನ್ನ ಹಿಡ್ಕೊಂಡು ಎಲ್ಲನೂ ಆಗೋದಿಲ್ಲ ಅಂತ ಹೇಳಿಬಿಟ್ಟು. ಮತ್ತು ಹೀಗೆ ನಮ್ಮ ಅಕ್ಕ ಬಂದಿದ್ದರೆ ಅವ್ರ ಕೈಯಲ್ಲಿ ಇನ್ನೊಂದು ಸಲ ಪೇಪರ್ ಕಟ್ಟಿಂಗ್ನ ಹಾಕಿಸ್ಕೊಂಡು ಮತ್ತು ನನಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೆ ಆ ಥರ ನಾನು ಒಂದು ಬುಕ್ಕಲ್ಲಿ ಬರ್ಕೊಂಡು, ಅಂದರೆ ಈ ಥರ ನೆಕ್ ಪೀಸ್ಗಿಷ್ಟು, ಶೋಲ್ಡ್ರಿಗಿಷ್ಟು, ಈ ಥರ ಎಲ್ಲನೂ ಬರೆದು ಇಟ್ಕೊಂಡಿದ್ದು, ಇಷ್ಟಿಷ್ಟು ಇಂಚು ಅಂತ ಹೇಳಿಬಿಟ್ಟು ಬರೆದು ಇಟ್ಕೊಂಡು, ಮತ್ತು ಏನಾದರೂ ಡೌಟ್ ಇದ್ದರೆ ಅದನ್ನು ನೋಡ್ಕೊಂಡು ನೋಡಿಕೊಂಡು ಕಟ್ ಮಾಡೋದು ಎಲ್ಲನೂ ಮಾಡ್ತಾಯಿದ್ದರೆ ಮತ್ತು ಆಟೋಮೆಟಿಕ್ಕಾಗಿ ಅದೇ ನಾವು ಏನೇ ಕೆಲಸ ಆಗಲಿ ಮಾಡ್ತಾಯಿದ್ರೇ ಅದು ನಾವು ಇನ್ನೂ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲ ನಾವು ಅದನ್ನು ಚೆನ್ನಾಗಿ ಬಂದಿದ್ರೂ ಕೆಲವೊಂದು ಟೈಮ್ ಬಿಟ್ಬಿಟ್ರೆ ನಮಗೆ ಅದು ಮರ್ತೋಗ್ತೀವಿ. ಆ ಥರ ಆಗಿ ಆ ಥರ ಮಾಡಿಸ್ಕೊಂಡಿದ್ದು.
ಇವಾಗ ಈ ಥರ ಯಾವುದೇ ಥರ ಡಿಸೈನ್ ನೋಡಿದ್ರೂ ಅದನ್ನು ಸ್ಟಿಚ್ ಮಾಡ್ಬೋದು. ನಮಗೆ ಮೇನು ಈ ಥರ ಪ್ಲೈನ್ ಬ್ಲೌಸು ಸ್ಟಿಚ್ ಮಾಡೋದು ಬಂದರೆ ಮತ್ತು ಯಾವುದೇ ಥರ ಬ್ಲೌಸನ್ನಾದರೂ ಸ್ಟಿಚ್ ಮಾಡ್ಬೋದು. ಆ ಥರ ಹಾಕ್ತೀವಿ. ಈ ಕೆಲವರೆಲ್ಲ ಕೇಳ್ತಾರೆ, ನೀವು ಇದೆಲ್ಲ ಯಾವ ಥರ ಎಲ್ಲಿ ಕಲ್ತ್ರಿ, ಈ ಥರ ನೀನು ಕಲೀಲಿಲ್ವಲ್ಲ ಕಲಿಯೋವಾಗ ಅಂತ ಹೇಳಿಬಿಟ್ಟು. ಅಷ್ಟೇ ಅಲ್ವಾ, ಇವಾಗ ನಮಗೂ ಪುಸ್ತಕನೂ ಅಷ್ಟೇ, ಆ ಪುಸ್ತಕದಲ್ಲಿರೋದು ಮಾತ್ರನೇ ಲೆಸನ್ ಮಾಡೋದು. ಹಾಗಂತ ನಾವು ಬೇರೆ ಏನಾದರೂ ನೋಡಿದ್ರೆ ಅದನ್ನು ಓದದೇ ಇರೋಕ್ಕಾಗೋದಿಲ್ವಲ್ಲ, ಓದಲೇಬೇಕಲ್ವ. ಆ ಥರನೇ ಇದು ಅಷ್ಟೇ, ನಮಗೆ ಅವರು ಕಲಿಸ್ಕೊಟ್ಟಿರ್ತಾರೆ, ಅದರಲ್ಲಿನೇ ನಾವು ಇದನ್ನು ಎಲ್ಲನೂ ಚೇಂಜಸ್ ಮಾಡ್ತಾ ಕಲೀತಾ ನಾವು ಸ್ಟಿಚ್ ಮಾಡ್ಕೋಬೇಕು. ನಮಗೆ ಐಡಿಯಾ ಯಾವ ಥರ ಇದೆ ಇದ್ರ ಕೊದ್ದಿನ ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ಆ ಥರ ಫ್ರೆಂಡ್ಸ್. ಅದಕ್ಕೆ ಹೆಣ್ಮಕ್ಳಿಗೆ ಏನಾದರೂ ಒಂದು ಕೆಲಸ ಇರಬೇಕು, ಕೈಯಲ್ಲಿ ಒಂದು ಕೆಲಸನ ಕಲಿತು ಇಟ್ಕೊಳ್ಳಿ. ಆಚೆ ಹೋಗಿ ದುಡಿದೇ ಇರೋರು ಈ ಥರ ಟೈಲರಿಂಗು, ಈ ಥರ ಅಂದರೆ ಸಿಟಿ, ಸ್ವಲ್ಪ ಸಿಟಿ ಥರ ಇದ್ದರೆ ಸ್ವಲ್ಪ ಪಾರ್ಲರನ್ನು ಹಾಕ್ಕೋಬೋದು. ನಮ್ಮವರು ಮನೆಯಲ್ಲಾಗಿರೋದ್ರಿಂದನೇ ಸುಮ್ಮನೆ ಇದ್ದಾರೆ. ಅದೇ ಆಚೆ ಅಂದರೆ ನಮ್ಮವರು ಕಳಿಸ್ತಾ ಇರಲಿಲ್ಲ. ಯಾವುದೇ ಬಸ್ ಸ್ಟ್ಯಾಂಡಲ್ಲೋ ಆ ಥರ ಎಲ್ಲಾದರೂ ಆಗಿದ್ದಿದ್ರೆ ನಮ್ಮವ್ರು ಕಳಿಸ್ತಾ ಇರಲಿಲ್ಲ, ಬೇಡ ಅಂತ ಹೇಳ್ತಾಯಿದ್ರು. ಮನೆಯಲ್ಲಾಗಿರೋದ್ರಿಂದನೇ ಈ ಥರ ಏನಾದರೂ ಮಾಡ್ಕೊಳ್ಳಿ, ಎಷ್ಟು ಎಷ್ಟು ನೈಟ್ ಆದರೂ ಹೊಲ್ಕೊಳ್ಳಿ ಬಿಡು, ಮನೆ ಹತ್ರನೇ ಅಲ್ವಾ ಅನ್ನೋ ಇದು ಇರುತ್ತೆ ಅವ್ರಿಗೂ. ಆ ಥರ ಈ ಥರ ಎಲ್ಲನೂ ನನ್ನ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ಕೊಂಡೆ, ಏನೋ ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು. I hope ನನ್ನ ವಿಡಿಯೋ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಈ ನಡುವೆ ತುಂಬಾ ದಿನ ಆಯಿತು ಫ್ರೆಂಡ್ಸ್ ವಿಡಿಯೋ ಹಾಕಿ, ಸಾರಿ. ಯಾಕಂದರೆ ಅದೇ ನಾನು ಬಟ್ಟೆ ತುಂಬಾ ಇದ್ದಾವೆ ಫ್ರೆಂಡ್ಸ್, ನನಗೆ ಕೈಕಾಲು ಆಡದೇ ಇರೋ ಥರ. ಅದ್ರ ಮಧ್ಯದಲ್ಲಿ ಆ ಕಡೆ ಹೋಗೋದು ಈ ಕಡೆ ಹೋಗೋದು, ಅದೂ ಇಂಪಾರ್ಟೆಂಟೇ, ಹೋಗಬೇಕು ಅದು ಇಂಪಾರ್ಟೆಂಟೇ, ಈ ಕಡೆ ಬಟ್ಟೆ ಸ್ಟಿಚ್ ಮಾಡಬೇಕು ಇದು ಇಂಪಾರ್ಟೆಂಟ್, ಅದೂ ಅರ್ಜೆಂಟ್ ಅರ್ಜೆಂಟ್ ಬ್ಲೌಸ್ಗಳು ಬರೋದು. ಆ ಥರ ಎಲ್ಲ ಆಗೋಗಿ ತುಂಬಾ ಬ್ಯುಸಿ, ಅಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ. ಅದಕ್ಕೋಸ್ಕರನೇ ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದು, ಎಡಿಟ್ ಮಾಡೋದು ಆಗ್ತಾಯಿಲ್ಲ. ಸುಮಾರು ವಿಡಿಯೋಗಳಿದ್ದಾವೆ, ಕಂಟಿನ್ಯೂ ಆಗಿ ಹಾಕ್ಕೊಂಡು ಬರ್ತೀನಿ. I hope ನಿಮಗೂ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡು ನೋಡೋ ಕೆಲವ್ರಿಗಾದರೂ ತುಂಬಾ thank you so much ಎಲ್ಲರಿಗೂ ನೋಡ್ತಾ ಇರೋರಿಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಇಷ್ಟ ಆಗಿದೆ ಅಂತೇಳಿ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.